Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಾನು ಎಲ್ಲಿದ್ದೀನಿ ಗೊತ್ತಾ? ಈಗ ಶ್ರೀ ಭಗವತಿ ಫ್ಯೂಯಲ್ ಸ್ಟೇಷನ್ಗೆ ಬಂದಿದ್ದೀನಿ. ಇದು ಯಾರ್ದು ಗೊತ್ತಾ? ಸಿ ಕೆ ಬೋಪಣ್ಣವರು. ಎಲ್ರಿಗೂ ಪರಿಚಯ ಇದೆ. ಮಾಜಿ ಜಿಲ್ಲಾ ಪಂಚಾಯತ್ ಆಗಿ, ಸೋಷಿಯಲ್ ಜಸ್ಟಿಸ್ನ ಚೇರ್ಮನ್ ಆಗಿ ಕೆಲಸ ಮಾಡಿದ್ದಾರೆ. ಹಲವು ಸಂಘ ಸಂಸ್ಥೆಯಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಅವ್ರನ್ನೂ ಕೂಡ ನಾನು ಮಾತಾಡ್ಸ್ತೀನಿ. ವಿಸ್ತಾರವಾದಂಥ ಸುಮಾರು ಅರ್ಧ ಎಕರೆ ಜಾಗದಲ್ಲಿ ಈ ಒಂದು ಸ್ಟೇಷನ್ನ ಓಪನ್ ಮಾಡಿದ್ದಾರೆ. ಒಳ್ಳೆ ರೀತಿಯ ಸರ್ವಿಸನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಜನಸ್ನೇಹಿಯಾಗಿ ಅವರು ಇರೋದ್ರಿಂದ ಮೊದಲ ಬಾರಿಗೆ ಒಂದು ಉದ್ಯಮಕ್ಕೆ ಬಂದಿದ್ದಾರೆ. ಅವ್ರನ್ನೂ ಕೂಡ ನಾನು ಮಾತಾಡಿಸ್ತೀನಿ. ಬನ್ನಿ, ನಾವು ಈ ಒಂದು ಮಾಲೀಕರನ್ನ ಮಾತಾಡಿಸಿ ಇದು ಎಲ್ಲೆಲ್ಲಿ ಲೊಕೇಟ್ ಆಗಿದೆ, ಇಲ್ಲಿ ಏನೆಲ್ಲ ಸಿಗ್ತಾ ಇದೆ ಅದನ್ನು ನಿಮಗೆ ನಾನು ತೋರಿಸ್ತೀನಿ. ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಸಿ ಕೆ ಬೋಪಣ್ಣವರು. ಸರ್, ಭಗವತಿ ಅಂತೇಳಿ ಒಂದು ಹೆಸರನ್ನು ಇಟ್ಟಿದ್ದಾರೆ ಮತ್ತೊಂದು ವಿಸ್ತಾರವಾದಂಥ ಪ್ರದೇಶದಲ್ಲಿ ಇದನ್ನು ಲೊಕೇಟ್ ಮಾಡಿದ್ದಾರೆ. ಸರ್, ಒಂದಷ್ಟು ವೀಕ್ಷಕರಿಗೆ ವಿವರಣೆ ಕೊಡ್ಬೋದಾ ಅಂತ?
ಕೊಡ್ಬೋದು.
ಆಯ್ತು,
ಶ್ರೀ ಭಗವತಿ ಫ್ಯೂಯಲ್ ಸ್ಟೇಷನ್ ಅಂತ ಇಡೋಕ್ಕೆ ಕಾರಣ ನಮ್ಮ ಊರಿನ ದೇವತೆಯಾದ ನಮ್ಮ ಭಗವತಿ ದೇವಸ್ಥಾನ. ಆ ದೇವಸ್ಥಾನದಿಂದನೇ ನಾವು ಎಲ್ಲ ಇಷ್ಟೆಲ್ಲ ಇದು ಮಾಡಿ ಆ ದೇವರಿಂದನೇ ನಮಗೆ ಕಾರಣ.
ಮುಂದುವರಿಲಿಕ್ಕಾಯ್ತು.
ನಾವು ಏನಿದ್ರು ದೇವ್ರನ್ನ ನಂಬೋರು, ಅದರಿಂದಾಗಿ ದೇವರ ಹೆಸರೇ ಇಟ್ಟಿದ್ದೀವಿ. ಮತ್ತು ಇದು ನಮ್ಮ ಕೈಕೇರಿ ಊರಿಗೆ ಸೇರುವಂಥ ಒಂದು ಜಾಗ, ಗೋಣಿಕೊಪ್ಪಕ್ಕೆ ಸೇರುತ್ತೆ. ಅದರ ಕೈಕೇರಿ ವಿಲೇಜಲ್ಲಿ ಇದೆ ಇದು. ಅದರಿಂದಾಗಿ ನಾವು ಭಗವತಿ ಫ್ಯೂಲ್ ಸ್ಟೇಷನ್ ಅಂತ ಇಟ್ಟಿದ್ದೀವಿ. ಮತ್ತು ನಾವು ಇದನ್ನ ಈಗ ಜನರಿಗೆ ಒಂದು ಒಳ್ಳೆ ಒಂದು ಸರ್ವಿಸ್ ಕೊಡಬೇಕು ಅಂತೇಳಿ ಒಂದು ಅರ್ಧ ಏಕರ್ ಜಾಗದಲ್ಲಿ ನಾವು ಈ ಸ ಈ ಪೆಟ್ರೋಲ್ ಬಂಕನ್ನು ಮಾಡಿದ್ದೀವಿ. ನಮಗೆ ಮೇಯ್ನಾಗಿ ಈ ಈ ವಿರಾಜ್ಪೇಟ್ ತಾಲೂಕಿನಲ್ಲಿ, ಪೊನ್ನಂಪೇಟೆ ತಾಲೂಕು ಆದಮೇಲೆ ನಮಗೆ ಇಲ್ಲಿ ಸಿ ಎನ್ ಜಿ ಅಂತ ಹೇಳುವಂಥ ಒಂದು ವ್ಯವಸ್ಥೆ ಇದೆ. ಆ ಸಿ ಎನ್ ಜಿ ವೆಹಿಕಲ್ಗಳು ತುಂಬ ಓಡಾಡ್ತಾ ಇದೆ. ಅದಕ್ಕಾಗಿ ನಾವು ಒಂದು ಸ್ಟೇಷನ್ ಓಪನ್ ಮಾಡಬೇಕು, ಜನರಿಗೆ ಒಂದು ಉಪಕಾರ ಆಗಲಿ ಅಂತೇಳಿ ನಾವು ಇದನ್ನು ಮಾಡಿದ್ದು. ನಾವು ಈ ಇ ವಿ ಚಾರ್ಜಿಂಗ್ ಯೂನಿಟ್ ಅದು ಈಗ ಸದ್ಯಕ್ಕೆ ಇವಾಗ ಇ ವಿ ವೆಹಿಕಲ್ಗಳು ಎಲ್ಲ ಸುಮ್ಮ ತುಂಬ ಬಂದಿರೋದ್ರಿಂದ ನಾವು ಅದನ್ನು ನಾವು ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ ನಮ್ಮ ನಮ್ಮ ಸ ಇದರಲ್ಲಿ.
ಫೋಕಸ್ ಮಾಡಿದ್ದೆ ಫೋಕಸ್ ಮಾಡಿದ್ದೆ
ಮತ್ತು ಇನ್ನೊಂದು ಯೂರೋ ಸಿಕ್ಸ್ ಅಂತ ಹೇಳುವಂಥ ವೆಹಿಕಲ್ಗಳಿಗೆ, ಈಗ ಹೊಸದಾಗಿ ಬರುವಂಥ ವೆಹಿಕಲ್ಗಳಿಗೆ ಡೆಫ್ ಅಂತ ಒಂದು ಇದು ಪೆಟ್ ಡೀಸೆಲ್ ಜೊತೆಲಿ ಆ್ಯಡ್ ಆಗಿ ಬರುತ್ತೆ. ಅದಕ್ಕೆ ನಾವು ಆ್ಯಡ್ ಬ್ಲೂ ಅಂತ ಹೇಳ್ತೀವಿ.
ಅದನ್ನು ಕೂಡ ಮಾಡಿ
ಆ್ಯಡ್ ಬ್ಲೂ ಅದನ್ನು ನಾವು ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ. ಅದು ನಾವು ಗನ್ನಲ್ಲೇ ಒಯ್ದು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಈ ನಮ್ಮ ಪೆಟ್ರೋಲ್ ಬಂಕಿಗೆ ಬಂದರೆ ಎಲ್ಲ ಥರದ ಈ ಪೆಟ್ರೋಲಿಯಂ ಪ್ರಾಡಕ್ಟ್ ಏನಿದೆ ಅದು ಎಲ್ಲವೂ ಇದರಲ್ಲಿ ಸಿಗುವಂಗೆ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಎಲ್ಲವೂ ಕೂಡ ಸಿಗಬೇಕು. ನೀವು ಆಲೋಚನೆ ಮಾಡಿ. ಸರ್, ತಮ್ಮ ಒಂದು ಏನು ಪೆಟ್ರೋಲ್ ಬಂಕ್ನಲ್ಲಿ ಹೊಸದಾಗಿ ಏನು ಪ್ರಾರಂಭ ಆಗಿದೆ ಸರ್, ಈ ಈ ಸೇವೆನೂ ಕೂಡ ಲಭ್ಯ ಇದೆ,
ಇದು ನಾರ್ಮಲ್ಲಾಗಿ ಎಲ್ಲ ಬಂಕಲ್ಲೂ ಬರುವಂಥದ್ದು ಇದು ಎಂಥ ಬ್ಲೋ ಬ್ಲೋ ಹೊಡೆಯುವಂಥ ಯೂನಿಟ್. ಅದು ಇದರಲ್ಲಿ ನೈಟ್ರೋಜನ್ನು ಇದೆ, ನಾರ್ಮಲ್ಲು ಇದೆ, ಎರಡರಲ್ಲೂ ನಾವು ಚ ತಗೊಳ್ತಾ ಇದ್ದೀವಿ.
ಸೇವೆಯನ್ನು ತಗೊಳ್ಬೋದು ಸರ್?
ನಾವು
ಕಸ್ಟಮರೇ ಇಲ್ಲಿ ತಗೊಳ್ಬೋದಾ ಸರ್ವಿಸ್, ಅಲ್ಲ ನಿಮ್ಮಲ್ಲಿ ಇರತಕ್ಕಂಥ ಸಿಬ್ಬಂದಿಗಳು ಆ ಸರ್ವಿಸನ್ನು ಕೊಡ್ತಾರೆ?
ನಮ್ಮ ಸಿಬ್ಬಂದಿಗಳೇ ಈ ಸರ್ವಿಸನ್ನು ಕೊಡ್ತಾರೆ. ನಾವು ಫ್ರೀಯಾಗಿ ಮಾಡಲೇಬೇಕು, ಮಾಡ್ತೀವಿ.
ಸರ್, ದಕ್ಷಿಣ ಏನು ಕೊಡಗಿದೆ ಫಸ್ಟ್ ಟೈಮ್ ಈ ಥರದ್ದೊಂದು ಎಚ್ ಪಿ ಚಾರ್ಜಸ್ಸನ್ನು ಇಟ್ಟಿದೆ ಸರ್, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು?
ಎಚ್ ಪಿ ಚಾರ್ಜಿಂಗ್ ಯೂನಿಟ್ ಅಂದರೆ ಅವ್ರದ್ದು ಕಂಪನಿಯಿಂದನೇ ಮಾಡಿದಂಥ ಇದು, ಅದರದ್ದೇ ಆ್ಯಪ್ ಇದೆ. ಆ್ಯಪ್ನ ಡೌನ್ಲೋಡ್ ಮಾಡಿ ಒಂದು ವೆಹಿಕಲ್ ಚಾರ್ಜ್ ಮಾಡಬೇಕಂದ್ರೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಒಂದು zero to eighty percent charge ಆಗುತ್ತೆ ಟ್ವೆಂಟಿ ಮಿನಿಟ್ಸಲ್ಲಿ. ಇದು ಫಾಸ್ಟ್ ಚಾರ್ಜರ್ ಅಂತ ಸಿಕ್ಸ್ಟಿ ಕೆ ವಿದು ಚಾರ್ಜಿಂಗ್ ಯೂನಿಟ್ ಇದೆ. ಅದಾದಮೇಲೆ ಒಂದು ತರ್ಟಿ ಮಿನಿಟ್ಸಲ್ಲಿ ಬಾಕಿ ಫುಲ್ ಚಾರ್ಜ್ ಆಗುತ್ತೆ ಆಗುತ್ತೆ
ಫುಲ್ ಚಾರ್ಜಸ್ ಆಗುತ್ತೆ. ಟೋಟಲಿ ಒಂದು ಫಿಫ್ಟಿ ಮಿನಿಟ್ಸಲ್ಲಿ ಒಂದು ವೆಹಿಕಲ್ ಸಂಪೂರ್ಣವಾಗಿ ಮಾಡಿ
ಫುಲ್ ಒಂದು ವೆಹಿಕಲ್ ಫುಲ್ ಚಾರ್ಜ್ ಆಗುತ್ತೆ. ಅದು ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಕೆಪಾಸಿಟಿನೂ ಅದು ಫುಲ್ ಚಾರ್ಜ್ ಆಗುತ್ತೆ.
ಫುಲ್ ಆಗುತ್ತೆ ಸರ್. ಪ್ರಮುಖವಾಗಿ ಇದರಲ್ಲಿ ಸರ್ ಚಾರ್ಜಸ್ಗಳೆಲ್ಲ ಯಾವ ರೀತಿ ಬರುತ್ತೆ?
ಚಾರ್ಜಸ್ಗಳೆಲ್ಲ ಆ್ಯಪಲ್ಲಿ ಡೌನ್ಲೋಡ್ ಮಾಡಿದ ಮೇಲೆ ಅದರಲ್ಲೇ ಕಟ್ ಹಾಕ್ಕೊಂಡು ಹೋಗುತ್ತೆ. ಅದು ಒಂದು ಸತಿ ಚಾರ್ಜ್ಗಿಟ್ಟರೆ ಅದು ಇಷ್ಟು ಪರ್ಸೆಂಟೇಜ್ ಅಂತ ಹೇಳಿದ್ರೆ ಅದೇ ಇದರಲ್ಲಿ ಆಟೋಮೆಟಿಕ್ಕಾಗಿ ಕಟ್ ಆಗ ಹಾಂ ಹೌದು, ಅದು ಕರೆನ್ಸಿ ಇದರಲ್ಲಿ ಕಟ್ ಹಾಕ್ಕೊಂಡು ಹೋಗುತ್ತೆ.
ಆಟೋಮೆಟಿಕಲ್ಲಿ ಆ ಆ್ಯಪಲ್ಲೆಲ್ಲ ಎಲ್ಲ ಕಟ್ಟಾಗುತ್ತೆ ಸರ್. ಯಾವ ವೆಹಿಕಲ್ಸ್ಗೆಲ್ಲ ನಾವು ಮಾಡಿ ಹಾಂ
ಕಾರ್ಸ್, ಎಲ್ಲ ಕಾರ್ಸ್ಗಳು ಚಾರ್ಜ್ ಆಗುತ್ತೆ. ಮತ್ತು ಈ ಗನ್ನಲ್ಲಿ ಯಾವ ಯಾವ ವೆಹಿಕಲ್ಗಳಿಗೆ ಹಿಡಿಯುತ್ತೆ, ಮೋಸ್ಟ್ಲಿ ಆಟೋಗೂ ಆಗ್ಬೋದು, ಎಲ್ಲ ವೆಹಿಕಲ್ಗಳಿಗೂ ಅದು ಚಾರ್ಜೇಬಲ್ ಆಗಿರುತ್ತೆ.
ಸೂಟೇಬಲ್ ಇದೆ. ಹಾಂ ವೀಕ್ಷಕರೇ, ವಿಶೇಷವಾಗಿ ಬೋಪಣ್ಣವರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಿ ಎನ್ ಜಿ ಯೂನಿಟನ್ನು ತೆರೆದಿದ್ದಾರೆ. ಶಾರ್ಟ್ಲಿ ಅದು ಕೂಡ ಇಲ್ಲಿ ಅವೈಲೇಬಲ್ ಆಗುತ್ತೆ. ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಭಾಗದಿಂದ ವಿರಾಜಪೇಟೆಗೆ ಆಟೋ ರಿಕ್ಷಾಗಳು ಹೋಗಬೇಕು, ಬೇರೆ ವೆಹಿಕಲ್ಗಳು ಹೋಗಬೇಕು, ಸಮಯನೂ ವ್ಯರ್ಥ ಮತ್ತು ಪೊಲೀಸರ ಒಂದು ನಿರ್ಬಂಧನೂ ಕೂಡ ಇದೆ. ಇಷ್ಟೇ ಕಿಲೋಮೀಟ್ರಿಗೆ ಆಟೋ ರಿಕ್ಷಾಗಳು ಹೋಗಬೇಕು. ಆ ಎಲ್ಲ ಉದ್ದೇಶಗಳನ್ನ ಇಟ್ಕೊಂಡು ಈ ಭಾಗದಲ್ಲಿ ಒಂದು ಸೇವೆ ಯಾಕೆ ಕೊಡಬಾರ್ದು ಅನ್ನೋದು ಇವರ ಕಲ್ಪನೆ ಆಗಿತ್ತು. ಆ ನಿಟ್ಟಿನಲ್ಲಿ ಪ್ರಯತ್ನ ಆಗಿದೆ.
ಆದಷ್ಟು ಬೇಗ ಈ ಒಂದು ಸರ್ವಿಸನ್ನು ಕೂಡ ಇಲ್ಲಿ ಸಿಗ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಒಂಚೂರು ಈಗ ಕೇಳೋಣ. ಪ್ರಮುಖವಾಗಿ ಜನರ ನಿರೀಕ್ಷೆ ಸಿ ಎನ್ ಜಿ ಯಾವಾಗಿಂದ ಸೇವೆ ನಿಮಗೆ ಕೊಡ್ಬೋದು ಅಂತ ಹೇಳಿ.
ಸಿ ಎನ್ ಜಿ ಇವಾಗ ನಾವು ಅಪ್ರೂವಲ್ ಆಗಿದೆ, ನಮ್ಮ ಪ್ಲ್ಯಾನಲ್ಲಿ ಅಪ್ರೂವಲ್ ಆಗಿದೆ, ಎಲ್ಲ ಆಗಿದೆ, ಕಂಪನಿಗೂ ಲೆಟ್ರು ಹೋಗಿದೆ, ಎಲ್ಲ ಆಗಿದೆ. ಆ್ಯಂಡ್ ಡೆಲ್ಲಿವರೆಗೂ ಹೋಗಿ ನಾವು ಖುದ್ದಾಗಿ ಹೋಗಿ ನಾನು ಮಾತಾಡಿ ಬಂದಿದ್ದೇನೆ, ಅವರು ಮಾತಾಡಿದ್ದಾರೆ.
ತಾವು ಖುದ್ದಾಗಿ ಹೋಗಿ ಬಂದಿದ್ದರು,
ಅವೈಲೇಬಲ್ ಇಲ್ಲ ಅಂತ ಹೇಳೋದಕ್ಕೆ ಆಗಿ ಇದು ಪೆಂಡಿಂಗಲ್ಲಿದೆ. C N G care city ಇರೋದ್ರಿಂದ ಇಲ್ಲಿಗೆ ಇನ್ನೂ ಅವರು ಇದು ಮಾಡಿಲ್ಲ, ಪ್ರೊವೈಡ್ ಮಾಡಿಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ನಾಳೆ ಓಪನ್ ಮಾಡಿ ನಾಡಿದಿಂದ ಇಲ್ಲಿ ನೋ ಸ್ಟಾಕ್ ಬೋರ್ಡ್ ಇಟ್ಟರೆ ಅದು ಒಂದು ತಾಪತ್ರೆ ಆಗುವಂಥ ಸಂದೇಶ.
ಅದು ತಪ್ಪು ಸಂದೇಶ ಆಗುತ್ತೆ. ಹಾಂ,
ಅದಕ್ಕಾಗಿ ಮೂರು ತಿಂಗಳು ವೆಯ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಮೂರು ತಿಂಗಳಲ್ಲಿ ನಮ್ಮದು ಓಪನ್ ಆಗೇ ಆಗುತ್ತೆ.
ಪೆಟ್ರೋಲಿಯಮಲ್ಲಿ ಪ್ರಮುಖವಾಗಿ ಯಾವ್ಯಾವ ಸೌಲಭ್ಯಗಳು, ಡೀಸೆಲ್ನಲ್ಲಿ ಯಾವ್ಯಾವ ಸೌಲಭ್ಯಗಳು ಸಿಗುತ್ತೆ?
ಈಗ ಪೆಟ್ರೋಲಲ್ಲಿ ಪವರ್ ಪೆಟ್ರೋಲ್ ಅಂತ ಇದೆ, ನಾರ್ಮಲ್ ಪೆಟ್ರೋಲ್ ಅಂತ ಇದೆ, ಎರಡು ಎರಡು ಪೆಟ್ರೋಲ್ಗಳು ಇದೆ ನಮ್ಮ ಹತ್ರ. ಅದು ಬಿಟ್ಟರೆ ನಾರ್ಮಲ್ ಡೀಸೆಲ್ ಮಾಮೂಲು ಇದರಲ್ಲಿ ಬರುವಂಥ ನಾರ್ಮಲ್ ಅದು ಡೀಸೆಲ್.
ಸರ್, ಫಸ್ಟ್ ಟೈಮ್ ಈ ಥರದ್ದು ಒಂದು ಆ್ಯಡ್ ಬ್ಲೂನ ನೀವು ಇಲ್ಲಿ ಇಂಟ್ರಡಕ್ಷನ್ ಮಾಡ್ತಾ ಇದ್ದೀರಿ ಸರ್. ಇದು ಸೇವೆ ಯಾವ ರೀತಿ ಸಿಗುತ್ತೆ ಮತ್ತು ಆ ಕ್ಯಾನಲ್ಲೆಲ್ಲ ಹೋದಾಗ ಬೆಲೆ ಜಾಸ್ತಿ ಆಗ್ತಿತ್ತು, ಇಲ್ಲಿ ಏನು ಸಿಗುತ್ತೆ?
ಅದು ಆ್ಯಡ್ ಬ್ಲೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ಯೂರೋ ಸಿಕ್ಸ್ ಗಾಡಿಗಳಿಗೆ ಎಲ್ಲ ಆ್ಯಡ್ ಬ್ಲೂ ಹಾಕ್ಲೇಬೇಕು. ಇವಾಗ ಅದು ಇಂಜಿನಲ್ಲಿ ಹೊಗೆ ನಾವು ಈ ಪೊಲ್ಯೂಷನ್ಗಾಗಿ ಆ್ಯಡ್ ಬ್ಲೂ ಯೂಸ್ ಮಾಡ್ತಾರೆ. ಇವಾಗ ಬರುವಂಥ ಗಾಡಿಗಳಿಗೆ ಎಲ್ಲದಕ್ಕೂ ಆ್ಯಡ್ ಬ್ಲೂ ಬೇಕು. ಅದು ಸ್ಪೆಷಲಿ ಲಾರಿಗಳಿಗಂತೂ ಬೇಕೇ ಬೇಕು.
ಬೇಕೇ ಬೇಕು,
ಎಲ್ಲ ಗಾಡಿಗಳಿಗೂ ಇದೆ, ಕಾರ್ಸುಗಿದೆ, ಎಲ್ಲ ಇದೆ. ನಾವು ಇವಾಗ ಆ್ಯಡ್ ಬ್ಲೂ ಇದು ಟ್ಯಾಂಕ್ ಇದು ಗನ್ನಲ್ಲೇ ಹೊಡೆಯೋದು ಯಾಕೆ ಅಂತ ಹೇಳಿದರೆ, ನಾವು ಕ್ಯಾನಲ್ಲಿ ಟ್ವೆಂಟಿ ಲೀಟರ್ಸ್ can ಬರುತ್ತೆ. ಕ್ಯಾನಲ್ಲಿ ಹೊಡೆದ್ರೆ ನಮಗೆ ಅದು ಸೆವೆಂಟಿಯಿಂದ ನೈಂಟಿ ರುಪೀಸ್ ಗಂಟ ಹೋಗುತ್ತೆ. ಆದರೆ ನಾವು ಇವಾಗ ಎಚ್ ಪಿ ಕಂಪನಿದ್ದು ಎಚ್ ಪಿ ಕಂಪನಿದ್ದೇ ನಾವು ಹಾಕ್ತಾ ಇದ್ದೀವಿ ಆ್ಯಡ್ ಬ್ಲೂ. ನಾವು ನಾವು ಈಗ ಬ್ಯಾರಲಲ್ಲಿ ಬರೋದ್ರಿಂದ ನಮಗೆ ಅದನ್ನು ಅರವತ್ತು ರೂಪಾಯಿಗೆ ನಮಗೆ ಕೊಡ್ಬೋದು.
ಕೊಡ್ಬೋದು
ಅದರಲ್ಲಿ ಸೇವಿಂಗ್ಸು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಸೇವಿಂಗ್ಸ್ ಬರುತ್ತೆ. ಒಂದು ಲೀ ಗ್ರಾಹಕರಿಗೆ ಒಂದು ಒಂದು ಲೀಟ್ರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಸೇವಿಂಗ್ಸ್ ಬರುತ್ತೆ.
ಗ್ರಾಹಕರಿಗೆ, ಅಷ್ಟು ಸೇವೆ ಆಗುತ್ತೆ, ಸೇವೆ ಆಗುತ್ತೆ. ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಪಾಪು ಅವರು. ಈ ಒಂದು ವಾಹನ ಚಾಲನೆ ಮಾಡ್ತಾರೆ ಸರ್. ಇದರಲ್ಲಿ ಪ್ರಮುಖವಾಗಿ ಈ ಒಂದು ದೊಡ್ಡ ವಾಹನನ ಚಾಲನೆ ಮಾಡುವಾಗ ಸರ್, ಇದಕ್ಕೆ ವಿಶೇಷವಾಗಿ ಏನಾದರೂ ತರಬೇತಿಗಳು ಕಂಪನಿ ಕಡೆಯಿಂದ ಏನಾದ್ರು ನಡೆದುವ sir?
Hundred percent H P ಅವರು ಫ್ಯೂಲ್ ಟರ್ಮಿನಲ್ ಹಾಸನ ಟರ್ಮಿನಲ್ ಅಂತ ಇದೆ, ಅಲ್ಲಿಂದ ಒಂದು ಹತ್ತು ದಿನ ಟ್ರೈನಿಂಗ್ ಇದೆ ಅದರಲ್ಲಿ. ಅದು ಅಂತ ಹೇಳಿದ್ರೆ ಅವರು ಪ್ರತ್ಯೇಕವಾಗಿ ಟ್ರೈನಿಂಗ್ ಅವರದಾದಂಥ ಒಂದು ಸಿಸ್ಟಮೆಟಿಕ್ ಫ್ಯೂಲ್ ಆದ್ದರಿಂದ ಫೈರ್ ಟ್ರೈನಿಂಗ್ ಮುಂತಾದಂಥ ಭಾಳಷ್ಟು ಒಂದು ಫೈರ್ ಯಾ ಹೇಗೆ ಕಂಟ್ರೋಲ್ ಮಾಡುವಂಥ ಆ ಥರದಂಥ ಫುಲ್ ಟ್ರೈನಿಂಗ್ ಎಲ್ಲ ಮಾಡ್ತಾರೆ.
ಹಾಂ,
ಅದು ಅದೆಲ್ಲ ನಾವು ತಿಳ್ಕೊಂಡಿರಬೇಕು. ಚಾಲನೆ ಮಾಡೋದು ಮಾತ್ರ ಅಲ್ಲ, ಅದ್ರ ಬಗ್ಗೆ ಫುಲ್ ಟೋಟಲಿ ನಮಗೆ ಗೊತ್ತಿದ್ದರೆ ಮಾತ್ರ ಇದನ್ನು ಚಾಲನೆ ಮಾಡಲಿಕ್ಕೆ ಆಗ್ತದೆ ಎಲ್ಲ.
ಅದರಲ್ಲೆಲ್ಲ ತಾವು ಭಾಗವಹಿಸಿದ ಎಲ್ಲ ಟ್ರೈನ್ಡ್ ಆಗಿದ್ರಿ?
ಹೌದೌದು, ಒಂದು ಹತ್ತು ದಿನ ಹತ್ತು ದಿನ ಹತ್ತು ದಿನ ಅದನ್ನು ಟ್ರೈನಿಂಗ್ ಆಗಿ ನಾವು ಎಲ್ಲ ಅದ್ರದ್ದು ಆಜಾದ್ ಅಂತ ಒಂದು ಬರುತ್ತೆ.
ಹಾಂ, ಹೌದು.
ಅದು ಅದಾದ ಮೇಲೆ ಅವ್ರದ್ದು I D card ಅಂತ ಬರುತ್ತೆ. I D ಇದು ಮಾಡಲಿಕ್ಕೆ ಮೂರು ದಿನ ಅಲ್ಲಿ ಎಕ್ಸ್ಟ್ರಾ ಟ್ರೈನಿಂಗ್ ತೊಗೋಬೇಕಾಗುತ್ತೆ. ಎಲ್ಲ ಫುಲ್ ಫೈರ್ ಬ್ರಿಗೇಡ್ದೆಲ್ಲ ಎಲ್ಲ ಫುಲ್ ಒಂದು ಸ್ವಲ್ಪನೂ ಪಕ್ಕ ಇರಬೇಕು.
ಪಕ್ಕಾ ಇರಬೇಕು. ಓಕೆ,
ಬೆಂಕಿ ಸ್ವಲ್ಪನೂ ಹಚ್ಚಿದ್ರು ಹೇಗೆ ಆರಿಸ್ಬೇಕು, ಆ ಥರದ್ದೆಲ್ಲ ಟ್ರೈನಿಂಗ್ ಆಗಿದ್ದು.
ಅದು
ಡ್ರೈವರ್ ಅಂತ ಅನ್ನೋದಕ್ಕಿಂತ ಟೋಟಲಿ ಒಂದು ಫೈರ್ ಒಂದು ಸರ್ವಿಸ್ ಆ ಥರ ಒಂದು ಟ್ರೈನಿಂಗ್ ಆಗಿರ್ತದೆ ಅದು.
ಓಕೆ ಸರ್, ತಾವು ಎಲ್ಲಿಂದ ಈ ಒಂದು ಉತ್ಪನ್ನ ನಿಮಗೆ ಡೈಲಿ ಬರುವಂಥದ್ದು?
ಡೈಲಿ ಹಾಸನದಿಂದ ಬರೋದು ಇದು.
ಓಕೆ
ಟರ್ಮಿನಲ್ ಹಾಸನ ಇರೋದು ಎಚ್ ಪಿದು, ಅಲ್ಲಿಂದನೇ ಬರ್ ಬರುವಂಥದ್ದು, ಅಲ್ಲಿಂದನೇ ನಮಗೆ ಲೋಡ್ ಬರುವಂಥದ್ದು ಇದು.
ಓಕೆ ಸರ್, ನಮ್ಮ ಜೊತೆಗೆ ರವಿ ಅವರಿದ್ದಾರೆ. ಇವರು ಕೂಡ ಈ ಫೈರ್ ವಿಷಯದಲ್ಲಿ ಒಂದಷ್ಟು ತರಬೇತಿಯನ್ನು ತಗೊಂಡು ಸಜ್ಜಾಗಿ ಒಂದು ಈ ಒಂದು ಪೆಟ್ರೋಲ್ ಬಂಕಲ್ಲಿ ಕೆಲಸ ನಿರ್ವಹಿಸಿ. ಸರ್, ತಾವು ಕೂಡ ಭಾಗವಹಿಸಿದ್ರ? ಎಲ್ಲಿ ಹೋಗಿದ್ರಿ, ಏನಾಗಿ?
ಹೌದು, ತರ್ ಮೈಸೂರಿಗೆ ಹೋಗಿದ್ದು.
ಹಾಂ, ತರಬೇತಿಗಳೆಲ್ಲ ಭಾಗವಹಿಸಿದ್ರಿ.
ಟ್ರೈನ್ ಹಾಂ ಮಾಡಿದ್ದೆ.
ಹೆಂಗೆ ಅನಿಸ್ತದೆ ಸರ್ ಈ ಒಂದು ವೆಹಿಕಲ್ಗೂ ಬೇರೆ ವೆಹಿಕಲ್ ನೋಡೋಕೆ ಏನು ಅನಿಸ್ತದೆ?
ಪರವಾಗಿಲ್ಲ, ಇದು ಅದು ಒಂದೇ ಅನಿಸ್ತದೆ.
ಅನಿಸ್ತದೆ, ಖುಷಿಯಾಗತ್ತೆ.
ಖುಷಿಯಾಗುತ್ತೆ ಅನಿಸ್ತದೆ ಅನಿಸ್ತದೆ.
ಏನೋ ಒಂದು ಹೊಸದು ಮಾಡಬೇಕಂತ ಅನಿಸ್ತಾ ಇದೆ. ಎಲ್ಲವೂ ತರಬೇತಿಗಳೆಲ್ಲ ಸುಸೂತ್ರವಾಗಿ ನಡೆದದ ಸರ್? ಯಾವ
ಹ್ಞೂ, ಫುಲ್ಲು ಕರೆಕ್ಟಾಗಿ ನಡೆದಿದೆ.
ಸರ್, ಗ್ರಾಹಕರಿಗೆ ಸರ್ವಿಸ್ಗಳು ಇಲ್ಲಿ ಯಾವ ರೀತಿ ಸಿಗುತ್ತೆ?
ಗ್ರಾಹಕರಿಗೆ ಸರ್ವಿಸ್ ನಾವು ಇಪ್ಪತ್ನಾಲ್ಕು ಗಂಟೆನೂ ನಾವು ಸರ್ವಿಸ್ ಮಾಡಬೇಕು ಅಂತಿದ್ದೀವಿ. ನಮಗೆ ಎಲ್ಲ ಈ ನಮ್ಮ ಡೀಸೆಲ್ ಹೊಡೆಯುವಂಥ ಎಲ್ಲ ಎಲ್ಲ ಸಿಬ್ಬಂದಿಗಳು ಇವಾಗ ರೆಡಿ ಆಗಿದ್ದಾರೆ.
ಸಿಬ್ಬಂದಿಗಳು
ಮತ್ತು ನಾವು ಏನು ಸರ್ವಿಸ್ ಉಂಟು ಅದನ್ನು ನಾವು ಮಾಡ್ತಾ ಇದ್ದೀವಿ.
ಎಲ್ಲರೂ ಕೂಡ ತರಬೇತಿ ಮಾಡಿದರೆ
ಹಾಗೆ
ಎಲ್ಲ ಟ್ರೈನ್ಡ್ ಆಗಿರುವ
ಎಲ್ಲ ಟ್ರೈನ್ ಆಗಿರುವಂಥವ್ರನ್ನ ನಾವು ಸೆಲೆಕ್ಟ್ ಮಾಡಿ ನಾವು ತಗೊಂಡಿದ್ದೀವಿ.
ಒಳ್ಳೆ ಸರ್ವಿಸ್ ಕೊಡಬೇಕು ಅನ್ನೋದು.
ಹೌದು, ಒಳ್ಳೆ ಸರ್ವಿಸ್ ಕೊಡಬೇಕು ಅಂತೇಳಿ ನಾವು ಇದು ಮಾಡ್ತೀವಿ.
ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಒಂದು ಯಾವ ರೀತಿ ಸಂದೇಶ ಕೊಡ್ಬೋದು? ಈ ಭಾಗದಲ್ಲಿ ತಾವು ಬನ್ನಿ, ಯಾವ ರೀತಿ ಹೇಳ್ಬೋದು?
ದಯವಿಟ್ಟು ಎಲ್ಲರೂ ಬನ್ನಿ, ನಮ್ಗೆ ಸಹಕಾರ ಕೊಡಿ, ನಿಮಗೆ ಒಳ್ಳೆ ಸರ್ವಿಸ್ ಕೊಡ್ತೀವಿ.
ಒಳ್ಳೆ ಸರ್ವಿಸ್ ಮೈಂಡ್.
ನಮ್ಮ ಕೈಲಿ ಆಗುವಂಥ ಸರ್ವಿಸ್ಗಳೆಲ್ಲ ನಾವು ಕೊಟ್ಟೇ ಕೊಡ್ತೀವಿ.
ವೀಕ್ಷಕರೇ, ಸಿ ಕೆ ಬೋಪಣ್ಣವರ ಮಾಲೀಕತ್ವದ ಈ ಒಂದು ಪೆಟ್ರೋಲ್ ಬಂಕ್ ಗೋಣಿಕೊಪ್ಪ ವಿರಾಜಪೇಟೆ ಏನು ಮೇನ್ ರೋಡ್ ಇದೆ, ಆ ಕಾವೇರಿ ಕಾಲೇಜಿನ ಅನತಿ ದೂರದಲ್ಲಿ ಇದು ಒಂದು ನಿರ್ಮಾಣ ಆಗಿದೆ. ಗ್ರಾಹಕರಿಗೆ ಒಂದು ಒಳ್ಳೆಯ ಸರ್ವಿಸನ್ನು ಕೊಡಬೇಕು ಅನ್ನೋದು ಅವರ ಮೈಂಡಲ್ಲಿದೆ. ಈ ಒಂದು ಎಲ್ಲ ವ್ಯವಸ್ಥೆಗಳನ್ನು ಈ ಭಾಗದಲ್ಲಿ ಮಾಡಿದ್ದಾರೆ. ಈ ಸಂಸ್ಥೆ ಒಳ್ಳೆ ರೀತಿಯಲ್ಲಿ ನಡೀಲಿ, ಸಾರ್ವಜನಿಕರಿಗೆ ಗ್ರಾಹಕರಿಗೆ ಒಳ್ಳೆ ಸೇವೆ ಸಿಗಲಿ ಅಂತೇಳಿ ಈ ಮೂಲಕ ಕೊಡಗು ಧ್ವನಿ ಮೂಲಕ ಶುಭ ಹಾರೈಸ್ತಾ ಇದ್ದೇನೆ. ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.